ನಿನ್ನಂತೆ ನಾನಾಗಲಾರೆ, ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ. ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ. ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ. ಎಟುಕದ ಹಣ್ಣನೆ ನಾ ತರಲಾರೆ ಮೇಲಕ್ಕೆ ಎಗರಿ ಹನುಮ. ಎಟುಕದ ಹಣ್ಣನೆ ನಾ ತರಲಾರೆ ಮೇಲಕ್ಕೆ ಎಗರಿ ಹನುಮ. ಸೂರ್ಯನ ಹಿಡಿವ ಸಾಹಸ ಕಿಳಿದರೆ ಆ ಕ್ಷಣ ನಾ ನಿರ್ನಾಮ. ಸೂರ್ಯನ ಹಿಡಿವ ಸಾಹಸ ಕಿಳಿದರೆ ಆ ಕ್ಷಣ ನಾ ನಿರ್ನಾಮ. ಹಾದಿಯ ಹಳ್ಳವೇ ದಾಟಲ ಸಾಧ್ಯ ಹೀಗಿರುವಾಗ ಹನುಮ. ಹಾದಿಯ ಹಳ್ಳವೇ ದಾಟಲ ಸಾಧ್ಯ ಹೀಗಿರುವಾಗ ಹನುಮ. ಸಾಗರ ದಾಟುವ ಹಂಬಲ ಸಾಧ್ಯವೇ ಅಯ್ಯೋ ರಾಮ ರಾಮ, ಅಯ್ಯೋ ರಾಮ ರಾಮ, ಅಯ್ಯೋ ರಾಮ ರಾಮ, ಅಯ್ಯೋ ರಾಮ ರಾಮ.
ಬಾ ಮಂಜಣ್ಣ, ಬಾ ಮಂಜ, ಬಾ ಇಲ್ಲಿ. ಅವನು ಕರೀರಿ ಅಣ್ಣ. ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ.
ಜಗಳವ ಕಂಡರೆ ಓಡುವೆ ದೂರ, ಎದೆಯಲ್ಲಿ ಡವಡವ ಹನುಮ.
ಅಲ್ಲೇ ಅಲ್ಲಿ ನಿಲ್ಸ್ಕೊಳ್ರಿ.
ಜಗಳವ ಕಂಡರೆ ಓಡುವೆ ದೂರ, ಎದೆಯಲ್ಲಿ ಡವಡವ ಹನುಮ. ರಕ್ಕಸರ ನಾ ಕನಸಲಿ ಕಂಡರು ಬದುಕಿಗೆ ಪೂರ್ಣ ವಿರಾಮ. ರಕ್ಕಸರ ನಾ ಕನಸಲಿ ಕಂಡರು ಬದುಕಿಗೆ ಪೂರ್ಣ ವಿರಾಮ. ಅಟ್ಟವ ಹತ್ತಲೆ ಶಕ್ತಿಯು ಇಲ್ಲ ಅಂಥ ದೇಹವು ಹನುಮ.
ಏ, ಶಾಲು ಹಾಕು ಅಣ್ಣನ್ಗೆ, ಶಾಲು ಹಾಕ್ರ.
ಅಟ್ಟವ ಹತ್ತಲೆ ಶಕ್ತಿಯು ಇಲ್ಲ ಅಂಥ ದೇಹವು ಹನುಮ. ಬೆಟ್ಟವನೆತ್ತುವೆನೆಂದರೆ ನನ್ನನು ನಂಬುವನೇ ಶ್ರೀರಾಮ, ನಂಬುವನೇ ಶ್ರೀರಾಮ, ನಂಬುವನೇ ಶ್ರೀರಾಮ, ನಂಬುವನೇ ಶ್ರೀರಾಮ.
ಹೇಳಿ ಸರ್.
ಹನುಮ ಜಯಂತಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೋರ್ತೀವಿ.
ಕೋಟೆ ಗಂಗಮ್ಮ, ಇದು ಕೋಡಿ ಗಂಗಮ್ಮ ದೇವಸ್ಥಾನದ ಹಿಂದ್ಗಡೆ ಸ್ಥಾಪಿಸ ಸ್ಥಾಪಿಸಿರುವ ಶ್ರೀ ಆಂಜನೇಯ ಸ್ವಾಮಿ, ಕೋಡಿ ಆಂಜನೇಯ ಸ್ವಾಮಿ ಅಂತೇಳಿ ನಮ್ಮ ಕೋಟೆ ಹಿಂಭಾಗದ ಹುಡುಗರೆಲ್ಲ ಸೇರಿ ದೇವರನ್ನ ಮೂರು ವರ್ಷದಿಂದ ಪ್ರತಿಷ್ಠಾಪನೆ ಮಾಡಿ ಆ, ಇದಕ್ಕೆ ಆಂಜನೇಯ ಅವರ ಹನುಮ ಜಯಂತಿ ಪ್ರಯುಕ್ತ ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಇದು ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಹಂಗೆ ಇತ್ತು ಇದು. ಈಗ ನಮ್ಮ ಯುವಕರೆಲ್ಲ ಸೇರಿ ಅದನ್ನ ಇದನ್ನ ಮಾಡಿ ಪೂಜೆನ ಇದು ಮಾಡ್ಕೊಂಡು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಅವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವ್ರನ್ನ ನಾವು ಕೇಳ್ಕೊಳ್ತೀವಿ. ಪ್ರಮುಖ ಬೋರ್ವೆಲ್ ಬಾಬು ಅಂತೇಳಿ ಇವರು ಇವ್ರು ಪ್ರಮುಖವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಇಲ್ಲಿನ ಜನ ಸಹಕಾರ ಕೊಡ್ತಾ ಇದ್ದಾರೆ ಇವ್ರಿಗೆ ಸುತ್ತಮುತ್ತ.
ಯಲ್ಲಿರುವ ಕೋಡಿ ಆಂಜನೇಯ ಭಕ್ತ ಮಂಡಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮೂರನೇ ವರ್ಷದ ಪ್ರಯುಕ್ತ ಅನ್ನದಾನ ಸಂತರ್ಪಣೆ ಮತ್ತು ಪೂಜಾ ಕಾರ್ಯಕ್ರಮ ಇರುತ್ತದೆ. ಅದರಿಂದ ಭಕ್ತ ಎಲ್ಲ ಭಕ್ತ ಹೊಸಕೋಟೆ ಭಕ್ತ ಭಕ್ತಾದಿಗಳು ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಭಕ್ತಾದಿಗಳೆಲ್ಲರೂ ಗಮನಿಸಿ.
ಹೊಸಕೋಟೆ ಜನತೆಗೆ ಹನುಮಾನ್ ಜಯಂತಿಯ ಶುಭಾಶಯಗಳು.
ಕೋಟೆ ಗ- ಗವಿಗೆ ರಸ ಯುವಕರ ಯುವಕರೆಲ್ಲರೂ ಸೇರಿ ಕೋಡಿ ಆಂಜನೇಯ ಸ್ವಾಮಿ ಹಾಗೂ ಗಂಗಮ್ಮ ಗಂಗಮ್ಮ ದೇವಿಯ ದೇವಸ್ಥಾನದ ಆ- ಆವರಣದಲ್ಲಿ ಬ- ಹನುಮಾನ್ ಜಯಂತಿಯ ಶುಭಾಶಯಗಳನ್ನು ಕೋರ್ತಿದ್ದೇವೆ. ಎಲ್ಲರಿಗೂ ಹನುಮಾನ್ ಜಯಂತಿ ಶುಭಾಶಯಗಳು ಕೋರ್ತಾರೆ.